ಬೆಳಗಾವಿ ಇಲ್ಲಿನ ಮಂಗಳವಾರ ಪೇಟೆಯ ನಿವಾಸಿ ಗೀತಾ ಗವಳಿಗೆ ಭೀಕರವಾಗಿ ಕೊಲೆ ಮಾಡಿದ ಆರೋಪಿಗೆ ಗಲ್ಲು ಶಿಕ್ಷೆ ಕೊಡಿಸಬೇಕೆಂದು ಆಗ್ರಹಿಸಿ ಇಲ್ಲಿನ ಗವಳಿ ಸಮಾಜದವರು ಸೋಮವಾರ ಪ್ರತಿಭಟನೆ ನಡೆಸಿ ನಗರ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಇತ್ತೀಚೆಗೆ ಮಂಗಳವಾರ ಪೇಟೆಯಲ್ಲಿ ಮನೆ ಕೆಲಸಕ್ಕೆ ಹೊರಟಿದ್ದ ಗೀತಾ ಗವಳಿಯನ್ನು ಆಕೆಯ ಗಂಡನ ಅಣ್ಣನೇ ಚಾಕುವಿನಿಂದ ಭೀಕರವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿರುವ ಆರೋಪಿ ಗಣೇಶ ಗವಳಿ ರೌಡಿ ಶೀಟರ್ ಆಗಿದ್ದು, ಆತನಿಗೆ ಗಲ್ಲು ಶಿಕ್ಷೆ ನೀಡಿ ಗೀತಾ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಗಣೇಶ ಗವಳಿಗೆ ದೊಡ್ಡ ದೊಡ್ಡವರ ಬೆಂಬಲ ಇದೆ. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ. ಗೀತಾ ಕೊಲೆಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಪೊಲೀಸರು ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ರವಿ ಕೋಕಿತ್ಕರ್, ಆಯಿಷಾ ಸನದಿ, ಆರತಿ ಗವಳಿ, ಪಿರೋಷಾ ಶೇಖ್, ದಿಲಾಷ್ ಮಚ್ಚೇಕರ್, ವಿನಾಯಕ ಗವಳಿ, ಶೋಭಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
सर को बात करने दो, 4 मिनट।
सुनो सुनो, एक मिनट सुनो।
आज इस ऐसा है, कल हमारे गली में और ये
बहना आगे, बहना पीछे लो गौरी जरा आगे आगे लो बहना।
तू जा बोल जा, हाँ, जा बोल जा।
ನಿಲ್ರಿ ಏನೋ ಸುಡಿಯೋ ಮಾಡ್ತಾನ.
बोल दे मेरे सामने भैया बोल मेरी भी नाम धमकी दे रहे हैं बिना जाके जा
और इसके विरुद्ध में और उसका पूरा परिवार उसमें शामिल है। तो अपने बरमानी साहब deputy commissioner of police law and order इनके हाथ में है। और इससे पहले भी तो वो त्वरित अपने घर पे आए, जहाँ उसमें इंसिडेंट हुआ तो वहाँ पे आके उन्होंने सब मुआयना किया और सभी उसने जब भी प्रॉमिस किया था कि वो जो फरार लोग हैं उनको हम अरेस्ट करेंगे, उनका नाम भी इंक्लूड करेंगे, उन्होंने जैसा वचन दिया वैसा वो निभा रहे हैं। हमको पुलिस डिपार्टमेंट से सहकार्य करना है, उनके विरोध में आप लोग को कुछ नहीं करना है। बस इनसे इतनी प्रार्थना है कि इनके दो बच्चे हैं, भगत सिंह और रश्मि, इनको सेफ्टी चाहिए। इनके अलावा जो विटनेसेस हैं, जिसने आंखों देखा है, जिसके सामने उन्होंने चाकू घुमाया था, वो डर के हैं, डर रहे हैं। पुलिस डिपार्टमेंट ने अपनी जिम्मेदारी ली है कि उनको भी हम संरक्षण देंगे। तो हम बरवानी साहब से प्रार्थना करते हैं कि हमारे समाज की जो महिला का इसमें न्याय होना चाहिए। हम यहाँ पर उपस्थित हैं, धारवाड़ से आए, बेलगाम से आए, विविध संगठन बेलगाम के हैं। हमारी एक ही मांग है, उसका और उसको परिवार को तुरंत गिरफ्तार करें और उनको जो सेक्शंस लगते हैं उस सेक्शन के हिसाब से उनके ऊपर कार्रवाई हो
और उनके बच्चों को न्याय मिले।
हाँ, इनके बच्चों को न्याय मिलेगा जरूर जरूर, वो तो पहली मांग है, इनके बच्चों को मांग न्याय मिले।
गीता गवली के बच्चों को न्याय मिले।
इसके अलावा आप लोगों को भी प्रोटेक्शन मिले। तो बरमानी साहब से मैं विनती करता हूँ।
और सर, उनको कभी बेल नहीं मिलना चाहिए, क्योंकि सारी लेडीज को प्रॉब्लम है उनकी वजह से। सारी लेडीज का कुली काम को जाती है, वो उनको सबको धमकी देते हैं। वो उसकी वजह से, एक ही वजह से कितने सारे घर बर्बाद हो गए हैं।
ಯಾವುದೇ ಕನ್ಸೆಷನ್ ಇಲ್ಲ ಮತ್ತು ಅವ್ರನ್ನ ಕೊಲೆ ಮಾಡಿದ ಕಾರಣ ಆದವ್ರನ್ನ ಯಾರನ್ನೂ ಕೂಡ ಬಿಡೋ ಪ್ರಶ್ನೆ ಬರುದಿಲ್ಲ. ನಿಮ್ಗೆಲ್ಲರಿಗೆ ಭಾವನೆಗಳಿಗೆ ನಾವು ಎಲ್ಲ ಸಹೋದರಿಯರು, ಎಲ್ಲ ಸ್ನೇಹಿತರೆಲ್ಲ ಬಂದಿದ್ದೀರಿ. ಆ ಭಾವನೆಗಳಿಗೆ ನಾವು ಸ್ಪಂದಿಸ್ತೀವಿ. ಪೊಲೀಸ್ ಇಲಾಖೆ ಬೆಳಗಾವಿಯಲ್ಲಿ ಇತಿಹಾಸಗಳು ಅದಾವ. ಇಂಥ ಘಟನೆಗಳು ಆದಾಗೆಲ್ಲ ಪೊಲೀಸ್ ಯಾವ ತರ ಕಾರ್ವಾಯಿ ಮಾಡಿದೆ ಅನ್ನೋ ಸಾಕಷ್ಟು ಘಟನೆಗಳು ನಮಗೆ ಗೊತ್ತಿರ್ತದ, ನೋಡಿದಿರಿ ಕೂಡ. ಈ ವಿಷಯದಲ್ಲಿ ನಾವು ಯಾವುದೇ ಕನ್ಸೆಷನ್, ಯಾವುದೇ ಇದನ್ನು ಕೂಡ ಇರಲಾರ್ದ ಕಾನೂನು ರೀತಿಯಿಂದ ಅಷ್ಟಲ್ಲ, ಮಾನವೀಯತೆ ದೃಷ್ಟಿಯಿಂದ ಕೂಡ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಮಾಡ್ಲಿಕ್ಕೆ ಆಗ್ತದೆ. ನಮ್ಮ ಹಿರಿಯ ಅಧಿಕಾರಿಗಳು, ಮಾನ್ಯ ಪೊಲೀಸ್ ಆಯುಕ್ತರು ಕೂಡ ಅಲ್ಲಿ ಭೇಟಿ ನೀಡಿ ಸೂಕ್ತ ಸಲಹೆ ಸೂಚನೆಗಳು ನೀಡಿದರು. ನಾವು ಕೂಡ ಭೇಟಿ ಆದಾಗನು ಕೂಡ ಎಲ್ಲ ಅದನ್ನು ಪರಿಶೀಲಿಸಿದ್ವಿ. ನಮ್ಮ ಸ್ನೇಹಿತರು ವಕೀಲರಾತು, ಅವರ ಸಂಬಂಧಿಕರಾತು, ಅವರು ಬಂದು ಭೇಟಿಯಾಗಿದ್ರು. ಈ ನಿಟ್ಟಿನಲ್ಲಿ ನಾವೆಲ್ಲ ಎಲ್ಲ ಆಯಾಮದಲ್ಲಿ ಕೂಡ ತನಿಖೆ ಮಾಡ್ತಾ ಇದ್ದೀವಿ. ಜೊತೆಗೆ ಅದರ ತೀವ್ರತೆ ಸ್ವಲ್ಪ ಇದಿರಲಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ನಿನ್ನೆ ರಾತ್ರಿವರೆಗೆ ಅಂದ್ರೆ ಇವತ್ತು ಬೆಳಗ್ಗಿನವರೆಗೆ ಎಲ್ಲರೂ ಕೂಡ ಅಧಿಕಾರಿಗಳು ನಾವೆಲ್ಲರೂ ಕೂಡ ಬಂದೋಬಸ್ತ್ ಬಿಜಿ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲಾ ಆಯಾಮಗಳಲ್ಲಿ ಪರಿಶೀಲಿಸಿ ಮತ್ತು ಸಾಕ್ಷ್ಯಾಧಾರಗಳನ್ನ ಮತ್ತು ಕೆಲವೊಂದಲ್ಲಿ ಓಣಿಯಲ್ಲಿ ಹೋದ ಕೆಲವೊಂದು ಸಹೋದರಿಯರು ಕೂಡ ಕೆಲವೊಂದು ಅಲ್ಲಿದ್ದನ್ನ ವಿಷಯಗಳ ಬಗ್ಗೆ ತಿಳಿಸಿದರು. ಅದೆಲ್ಲಾನು ಕೂಡ ನಮ್ಮ ಗಮನದಲ್ಲಿದೆ. ನಾವು ಖಂಡಿತವಾಗಿಯೂ ಕೂಡ ತಮಗೊಂದು ಅಶೂರೆನ್ಸ್ ಕೊಡ್ತದ. ಸಾಕ್ಷಿದಾರಗಳನ್ನ ಅದರ ಮೇಲೆ ಯಾರ್ಯಾರು ಅದರಲ್ಲಿ ನೇರವಾಗಿ ಭಾಗಿಯಾಗಿದರು ಮತ್ತೆ ಯಾರು ಸಹಕಾರ ಕೊಟ್ಟಿದ್ದಾರೋ ಅವ್ರ ಹಿನ್ನೆಲೆ ಏನದ ಎಲ್ಲಾನು ಕೂಡ ಪರಿಶೀಲಿಸಿ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಖಂಡಿತವಾಗಿಯೂ ಕೂಡ ನಾವು ಅನಿವಾರ್ಯ ಈಗ ತೀರಿ ಹೋದವ್ರನ್ನ ಸಹೋದರಿ ಗೀತಾ ಅವ್ರನ್ನ ವಾಪಸ್ ತರಕ್ಕಾಗೋದಿಲ್ಲ. ಬಟ್ ಆ ನಿಟ್ಟಿನಲ್ಲಿ ಅವ್ರಿಗೆ ಅದಕ್ಕೆ ಅಂತ ಆದ ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಆಗೋದು, ಜೊತೆಗೆ ಉಳಿದ ಕುಟುಂಬಸ್ಥರಿಗೂ ಕೂಡ ಸೂಕ್ತ ರಕ್ಷಣೆ ಕೊಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಎಲ್ಲ ರೀತಿಯಿಂದ ಕ್ರಮ ಜರುಗಿಸ್ತದೆ. ತಾವೆಲ್ಲರೂ ಕೂಡ ಇಲ್ಲಿವರೆಗೆ ಇಷ್ಟೊಂದು ತೀವ್ರವಾಗಿ ಭಾವನೆ ವ್ಯಕ್ತಪಡಿಸಿ ನಮ್ಮ ತನಿಖೆಗೆ ಇನ್ನೂ ಕೂಡ ನೀವು ಸಹಕಾರ ಕೊಡುವ ನಿಟ್ಟಿನಲ್ಲಿ ತಾವೆಲ್ಲ ಹೇಳಿದಿರಿ. ತಾವೆಲ್ಲರೂ ಕೂಡ ಒಂದು ಭರವಸೆ ಇಡಬೇಕು ಪೊಲೀಸ್ ಇಲಾಖೆ ಮೇಲೆ. ನಾವು ಎಲ್ಲಾ ರೀತಿಯಿಂದ ಕೂಡ ಏನೆಲ್ಲ ಕ್ರಮ ಜರುಗಿಸ್ಬೇಕು ಅದನ್ನೆಲ್ಲ ನಾವು ಜರುಗಿಸ್ತೀವಿ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಬಂದು ನಮ್ಮ ಮನವರಿಕೆ ವಿಷಯವನ್ನ ಮನವರಿಕೆ ಮಾಡಿದಿರಿ, ತಮ್ಮ ಮನವಿಯನ್ನು ಕೊಟ್ಟಿದ್ದೀರಿ. ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು.